ಪತ್ರಿಕಾಗೋಷ್ಠಿ ಭಾಗವಹಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರೆ, ಮೊನ್ನೆ ನಮ್ಮ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಮತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಬಗ್ಗೆ ಮಾತನಾಡಿದ್ದಾರೆ, ನಮ್ಮ ಸಂಸದರ ಬಗ್ಗೆ ಮಾತನಾಡಿದ್ದಾರೆ. ಅವರು ನೀಡಿರುವಂಥ ಕೆಲವೊಂದು ಅಪೂರ್ಣವಾದಂಥ ಮಾಹಿತಿಗಳು ಇವತ್ತು ತಮ್ಮ ಗಮನಕ್ಕೆ ತರಲು ಬಯಸ್ತಾ ಇದ್ದೀನಿ. ಡಾಕ್ಟರ್ ಶರಣ್ ಪ್ರಕಾಶ್ ಅವರು ನಮ್ಮ ಹೆಮ್ಮೆಯ ಪ್ರಧಾನ ಸನ್ಮಾನ್ಯ ನರೇಂದ್ರ ಮೋದಿಯವರ ಬಗ್ಗೆ ಬಹಳ ಒಂದು ಹಗುರವಾಗಿ ಮಾತನಾಡಿದ್ದಾರೆ. ದೇಶದ ಪ್ರಧಾನಿ ಅನ್ನುವಂಥ ಒಂದು ಸೌಜನ್ಯ ಕೂಡ ಇಲ್ಲದೆ ಯಾವ ರೀತಿಯಾದಂಥ ಶಬ್ದಗಳು ಉಪಯೋಗ ಮಾಡಬೇಕಂತ ಅನ್ನೋದು ಗೊತ್ತಿಲ್ಲದೆ ಅವರು ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ನಮ್ಮ ಗಮನಕ್ಕೆ ಬಂದಿದೆ. ಮಾತನಾಡ್ತಾ ಮಾತನಾಡ್ತಾ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕಲ್ಯಾಣ ಕರ್ನಾಟಕಕ್ಕೆ KALBURGI ಜಿಲ್ಲೆಗೆ ನರೇಂದ್ರ ಮೋದಿಯವರ ಕೊಡುಗೆ ಏನಂತ ಅನ್ನೋ ಒಂದು ಮಾತು ಕೇಳಿದೆ. ನಾನು ಈ ಸಂದರ್ಭದಲ್ಲಿ ಅವರೂ ಕೂಡ 4 ಬಾರಿ ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ. ಇವತ್ತು ಅವರಲ್ಲಿ ನಾನು ಒಂದು ಮಾತನ್ನು ಕೇಳಲು ಬಯಸ್ತಾ ಇದ್ದೀನಿ. ಕೇಂದ್ರ ಸರ್ಕಾರದ ಕೊಡುಗೆಗಳು, ಸನ್ಮಾನ್ಯ ನರೇಂದ್ರ ಮೋದಿಯವರ ಕೊಡುಗೆಗಳು ಇವತ್ತು ನಮ್ಮ ಭಾಗದಲ್ಲಿ KALBURGI ಜಿಲ್ಲೆಯಲ್ಲಿ ಯಾವುದಾದರೂ ಒಂದು ಕುಟುಂಬ ಕೂಡ ಆ ಒಂದು ಅವರ ಯೋಜನೆಯಿಂದ ಹೊರಗುಳಿದಿದ್ದು ಅವರು ತಿಳ್ಕೊಳ್ಬೇಕು, ನಮ್ಮ ಗಮನಕ್ಕೂ ಕೂಡ ತರಬೇಕು. ಇವತ್ತು ಯಾವ ನರೇಂದ್ರ ಮೋದಿಯವರು ಕೊಡ್ತಾ ಇರುವಂಥ ಅಕ್ಕಿಗೆ ತಮ್ಮ ಸಿಲ್ಲನ್ನು ಹೊಡೆಯೋದ್ರ ಮುಖಾಂತರ ಅನ್ನಭಾಗ್ಯ ಅಂತ ಅನ್ನೋ ಯೋಜನೆ ಇವತ್ತು ಸುಳ್ಳು ಹೇಳೋದ್ರ ಮುಖಾಂತರ ಆ ಅನ್ನಭಾಗ್ಯ ಯೋಜನೆಗೆ ನಿಜವಾದ ರೂವಾರಿಗಳಂತ ಯಾರಂತ ಅನ್ನೋದು ಇವತ್ತು ಅವ್ರು ಹೇಳಬೇಕು.
ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ, ತಮ್ಮದೇ ಕ್ಷೇತ್ರದಲ್ಲಿ ಕೂಡ, ಸೇಡಂ ಕ್ಷೇತ್ರದಲ್ಲಿ ಕೂಡ ಏನು ಕಾಮಗಾರಿ ನಡೀತಾ ಇದೆ. ಇವತ್ತು ಜಲಜೀವನ ಮಿಷನ್ ಅಂತ ಮನೆಯ ಒಂದು ಯೋಜನೆ ಪ್ರತಿಯೊಂದು ಕುಟುಂಬಕ್ಕೆ ಕೂಡ, ಪ್ರತಿಯೊಂದು ಮನೆಗೆ ಕೂಡ ತಲುಪುವಂಥ ಕೆಲಸ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ಕೊಡುಗೆ. ಇವತ್ತು ಆಯುಷ್ಮಾನ್ ಅಂತ ಅನ್ನುವ ಒಂದು ಯೋಜನೆ ಇವತ್ತು ನಮ್ಮ ಬಡ ತಾಯಿಯಂದರಿಗೆ ಆಗಿರ್ಬೋದು, ಬಡ ಜನರಿಗೆ ಆಗಿರ್ಬೋದು, ಆರೋಗ್ಯಕ್ಕೋಸ್ಕರವಾಗಿ ಇವತ್ತು ಎಂಥ ಒಂದು ಕಷ್ಟದ ಸಂದರ್ಭದಲ್ಲಿದ್ದರೂ ಕೂಡ ಆ ಕುಟುಂಬಕ್ಕೆ ಕಣ್ಣೀರು ಒರೆಸುವಂಥ ನೆರವಾಗುವಂಥ ಯೋಜನೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು. ಅದರ ಜೊತೆಯಲ್ಲಿ ಇವತ್ತು ನಮ್ಮ KALBURGI ಜಿಲ್ಲೆಯಲ್ಲಿ ಹಾದು ಹೋಗ್ತಿರುವಂಥ ಇದು ಭಾರತ್ ಮಾಲಾ ಯೋಜನೆ ಅಡಿಯಲ್ಲಿ ಇವತ್ತು ಅಫ್ಜಲ್ಪುರ ಜೇವರ್ಗಿ ತಾಲೂಕು ಮೇಲೆ ಹೋಗುವಂಥ ಇವತ್ತು ಎಕ್ಸ್ಪ್ರೆಸ್ ಹೈವೇ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ಕೊಡುಗೆ. ನಮ್ಮ KALBURGI ಜಿಲ್ಲೆಗೆ ಇವತ್ತು 10,000 ಕೋಟಿ ರೂಪಾಯಿ ಹೂಡಿಕೆ ಆಗುವಂಥ ಇವತ್ತು ಟೆಕ್ಸ್ಟೈಲ್ ಪಾರ್ಕ್ ಕೊಟ್ಟಿದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ತಾವು 50 ವರ್ಷಗಳ ಕಾಲ ನಿರಂತರವಾದ ಅಧಿಕಾರದಲ್ಲಿದ್ದರೂ ಕೂಡ ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗ್ಬೇಕಂತ ಅನ್ನೋ ಜನರಿಗೆ ನಮ್ಮ ತೊಂದರೆ ಇದ್ದರೂ ಕೂಡ ಇದು ಒಂದೇ ಒಂದು ರೈಲು, ತಾವು ರೈಲ್ವೆ ಮಂತ್ರಿ, ತಮ್ಮವರೇ ಕೂಡ ರೈಲ್ವೆ ಮಂತ್ರಿ ಇದ್ದರೆ ತಾವು 50 ವರ್ಷ ಅಧಿಕಾರ ಇದ್ದರೂ ಕೂಡ ಕಲಬುರಗಿಯಿಂದ ಬೆಂಗಳೂರು ಹೋಗಲಿಕ್ಕೆ ಒಂದೇ ಒಂದು ಟ್ರೈನ್ ನಮ್ಮ ಕಲಬುರಗಿಯಿಂದ ಹೋಗ್ತಾ ಇರಲಿಲ್ಲ. ಇದು ವಂದೇ ಭಾರತ್ ಅನ್ನುವಂಥ ಟ್ರೈನು KALBURGI ಜಿಲ್ಲೆಗೆ ಕೊಟ್ಟಂಥ ಕೊಡುಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು. ನಮ್ಮ ಸಂಸದರ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ. ಸಂಸದರಂತ ಡಾಕ್ಟರ್ ಉಮೇಶ್ ಜಾಧವ್ ಅವರ ಒಂದು ಪ್ರಯತ್ನದಿಂದ ಆಗಿರುವಂಥ ಕೊಡುಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು. ವಂದೇ ಭಾರತ್ ಅನ್ನುವ ಟ್ರೈನ್ ಜೊತೆಯಲ್ಲಿ ಮತ್ತೊಂದು ಟ್ರೈನ್ ಕೂಡ ಇವತ್ತು ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ತಾವು ರಾಜಕೀಯ ಮಾಡಬೇಕನ್ನೋ ಜೊತೆಯಲ್ಲಿ ಒಂದು ಅವಕಾಶ ನಮ್ಮ KALBURGI ಜಿಲ್ಲೆ ಕೊಟ್ಟಾಗ ಅದಕ್ಕೆ ಸ್ವಾಗತವಿಸುವಂಥ ಕೆಲಸ ತಾವು ಅಧಿಕಾರದಲ್ಲಿದ್ದರೆ ತಾವು ಮಾಡಬೇಕಾಗಿತ್ತು. ಅದು ಬಿಟ್ಟು ಇಲ್ಲ ಸಲ್ಲದ ಸುಳ್ಳು, ಕಾಂಗ್ರೆಸ್ನವರು ಇವತ್ತು ಸುಳ್ಳುಗಳನ್ನು ಹೇಳ್ತಾ ಇವತ್ತು ಆ ಒಂದು ಸುಳ್ಳು 100 ಬಾರಿ ಹೇಳಿ ಆ ಜನರ ಹಾದಿ ತಪ್ಪಿಸುವಂಥ ಕೆಲಸ ಇವತ್ತು ಇವರು ಮಾಡ್ತಾ ಇದ್ದಾರೆ. ಇವತ್ತು ಅವರು ಮಾತನಾಡುವಾಗ ಕೆಲವೊಂದು ವಿಷಯಗಳು ಪ್ರಸ್ತಾಪ ಮಾಡಿದ್ರು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 371ನೇ ಜೆ ನೀಡಿರುವುದು ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಸನ್ಮಾನ್ಯ ಖರ್ಗೆ ಅವರಂತ ಕೂಡ ಹೇಳ್ತಾರೆ. ಖರ್ಗೆ ಅವರ ಆ ಒಂದು 371J ಅನುಷ್ಠಾನ ಖರ್ಗೆ ಅವರು ಕೂಡ ಅದರಲ್ಲಿ ಅವರ ಪ್ರಯತ್ನ ಕೂಡ ಇರ್ಬೋದು. ನಾವು ನಿಮ್ಮ ಹಾಗೆ ಸಂಪೂರ್ಣವಾಗಿ ಈ ರೀತಿಯಾದಂಥ ರಾಜಕೀಯ ಮಾತುಗಳು ನಾವು ಆಡೋದಿಲ್ಲ, ಇರ್ಬೋದು. ಆದರೆ ಅದು ಒಬ್ಬರ ಒಂದು ಸನ್ಮಾನ್ಯ ಖರ್ಗೆಯವರೇ ಮಾಡಿದ್ದಂತ ಹೇಳಿ ತಪ್ಪಾಗ್ತದೆ. ಅದಕ್ಕಾಗಿ ಸಾಕಷ್ಟು ದಶಕಗಳ ಕಾಲ ಇವತ್ತು ಹೋರಾಟ ಮಾಡಿದಂಥ ವೈಜನಾಥ್ ಪಾಟೀಲ್ ಅವರಾಗಿರ್ಬೋದು, ಸಾಕಷ್ಟು ಜನ ಹೋರಾಟಗಾರರು ಇವತ್ತು ನಿರಂತರವಾಗಿ ದಶಕಗಳ ಕಾಲ ಇವತ್ತು ಹೋರಾಟದ ಮಾಡುವ ಮುಖಾಂತರ ಆ ಒಂದು 371J ಅನುಷ್ಠಾನಗೊಂಡಿತ್ತು. ಆ ಸಂದರ್ಭದಲ್ಲಿ ತಾವು ಅಂತ ಹೋರಾಟಗಾರ ವೈಜನಾಥ್ ಪಾಟೀಲ್ ಅವರ ಹೆಸರು ಕೂಡ ತಾವು ಪ್ರಸ್ತಾಪ ಮಾಡಲಿಲ್ಲ, ಆ ವಿಷಯವನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ಆ ಒಂದು ನಾಯಕನಿಗೆ ತಾವು ಅವಮಾನ ಮಾಡಿದ್ರಿ ಈ ಸಂದರ್ಭದಲ್ಲಿ ಅಂತ ಹೇಳಿ ನಾವು ಆ ಒಂದು ಹೇಳಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಖಂಡಿಸಬೇಕಾಗ್ತದೆ. ಇವತ್ತು ತಾವು ಮೊನ್ನೆ ಇದು ಮಾಡ್ಬೇಕಾದ್ರೆ ನಾವು ಸಂಸದರ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ರೈಲ್ವೆ ಡಿವಿಷನ್ ಬಗ್ಗೆ ಭಾಳಷ್ಟು ಸಾರಿ ನಾವು ಪ್ರತ್ಯೇಕ ಘೋಷಣೆ ಮಾಡಿದಾಗ ಅದೊಂದು ಫಿಕ್ಸ್, ಅದು ರೈಲ್ವೆ ಡಿವಿಷನ್. ಆದರೆ ಆ ರೈಲ್ವೆ ಡಿವಿಷನ್ ತಾವೇ ಅಧಿಕಾರದಲ್ಲಿದ್ದಾಗ, ಬೇರೆ ಬೇರೆ ರೈಲ್ವೆ ಮಂತ್ರಿಗಳು ಇವತ್ತು ಅಧಿಕಾರದಲ್ಲಿದ್ದಾಗ ಕೇವಲ 9 ತಿಂಗಳಲ್ಲಿ ಅನುಷ್ಠಾನಗೊಳಿಸಿದಂತೂ ಸುರೇಶ್ ಕಲ್ಮಾಡಿ ಅಂತನ್ನುವ ಒಬ್ಬ ಮಂತ್ರಿ ಕೇವಲ 90 ಡೇಸ್ನಲ್ಲಿ ಆ ಒಂದು ರೈಲ್ವೆ ಡಿವಿಷನ್ ತಮ್ಮ ಅಧಿಕಾರದಲ್ಲಿ ಈಗ ಹೇಳ್ತಾ ಹೋದರೆ ಇವತ್ತು ಇದರ ಪಟ್ಟಿ ತುಂಬ ದೊಡ್ಡದಿದೆ. ಆದ್ದರಿಂದ ಆ ಪಟ್ಟಿ ತಮಗೆ ಅವ್ರು ಕೇಳಿದಂಥ ಪ್ರಶ್ನೆಗೆ ಏನು ಕೊಡುಗೆಗಳಂತ ಇವತ್ತು ಅವ್ರು ಕೇಳಿದರೆ ಆ ಕೊಡುಗೆ ಕೇಂದ್ರ ಸರ್ಕಾರ ಮತ್ತು ನಮ್ಮ ಸರ್ಕಾರ ಅವಧಿಯಲ್ಲಿ ರಾಜ್ಯ ಸರ್ಕಾರದ ಪಟ್ಟಿ ತಮಗೆ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಕೂಡ ಇದೊಂದು ಪ್ರತಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ ಬಯಸ್ತಾ ಇದ್ದೀನಿ, ತಮ್ಮ ಪಕ್ಷದ ಹಣೆ ಬರ ಇವತ್ತು ತಾವು ನೋಡ್ಕೊಳ್ಬೇಕು. ಶರಣ್ ಪ್ರಕಾಶ್ ಪಾಟೀಲ್ ಅವರು ಒಂದು ಮಾತು ಹೇಳಿದ್ರು, ಅಬ್ಕಿ ಬಾರ್ ಸದನ್ ಸೇ ಬಾಹರ್, ಸಂಸತ್ ಸೇ ಬಾಹರ್ ಅಂತನ್ನುವ ಮಾತನ್ನು ಕೂಡ ಹೇಳಿದರು. ಸ್ವಾಮಿ, ತಮಗೆ 2 ಬಾರಿ ಭಾರತ ದೇಶದ ಜನರು ನಿಮಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೂಡ ತಮಗೆ ಒದಗಿಸಿಕೊಡಲಿಲ್ಲ 2 ಬಾರಿ. ಆ ವಿರೋಧ ಪಕ್ಷ ನಾಯಕ ಸ್ಥಾನದ ಇತಿಹಾಸದಲ್ಲಿ ಈ ರೀತಿಯಾದಂಥ ತಮಗೆ ಗತಿ ಬಂದಿದೆಪ್ಪ ಅಂದರೆ ತಾವು ಹೇಳ್ತಿದ್ರಿ ಅಬ್ಕಿ ಬಾರ್ ಸಂಸತ್ ಸೇ ಬಾಹರ್. ತಮ್ಮ ಹಣೆ ಬಾರಿ 3ನೇ ಬಾರಿ ಆದರೂ ಕೂಡ ಮತ್ತೊಮ್ಮೆ ಭಾರತ ದೇಶದ ಜನರು ಅಬ್ಕಿ ಬಾರ್ ಮತ್ತೊಮ್ಮೆ ವಿರೋಧ ಪಕ್ಷ ನಾಯಕ ಸೇ ಬಾಹರ್, ಸಂಸತ್ ಸೇ ಬಾಹರ್, ಅಬ್ಕಿ ಬಾರ್ 400 ಪಾರ್ ಅಂತ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಜನ ಅದಕ್ಕೆ ಸ್ಪಂದನೆ ಮಾಡುವಂಥ ರೀತಿ ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಜನರ ಸ್ಫೂರ್ತಿ ನೋಡಿದ್ರೆ ಅವರು ಹೇಳಿದಂಥ ಘೋಷವಾಕ್ಯ ಅಬ್ಕಿ ಬಾರ್ 400 ಪಾರ್ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ನಮ್ಮ ದೇಶದಲ್ಲಿ ಭಾರತ ದೇಶದಲ್ಲಿ ಆಗೋದಿದೆ. ತಾವು ಹಗುರವಾಗಿ ಲಘುವಾಗಿ ಮಾತನಾಡೋದು ಬಿಟ್ಟು ಮೋದಿಯವರು ಕೊಟ್ಟಂಥ ಕೊಡುಗೆಗಳ ಬಗ್ಗೆ ತಮಗೆ ಯಾವುದೇ ಮಾತೇ ಇಲ್ಲ ಅಂತಂದರೆ ಇವತ್ತು ನಾನು ಮಾಹಿತಿಯನ್ನು ಕೂಡ ತಮಗೆ ಕೊಟ್ಟಿದ್ದೀನಿ. ಅವೆಲ್ಲ ನೋಡಿಕೊಂಡು ಒಬ್ಬ ದೇಶದ ಪ್ರಧಾನಿ ಬಗ್ಗೆ ಯಾವ ರೀತಿಯಾಗಿ ಮಾತಾಡಬೇಕಂತ ಅನ್ನೋದು ತಾವು ತಿಳ್ಕೊಳ್ಬೇಕು. ತಮ್ಮ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದಿದೆ ಕಾಂಗ್ರೆಸ್ ಪಕ್ಷದವರಪ್ಪ ಅಂತಂದರೆ, ದೇಶದಲ್ಲಿ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಸ್ಪರ್ಧೆ ಮಾಡಲಿಕ್ಕೆ ತಾವು ಪ್ರತಿಯೊಬ್ಬ ತಮ್ಮ ಏನು ಪಕ್ಷದ ಚುಕ್ಕಾಣಿ ಹಿಡಿದಂಥವ್ರು ಸೋನಿಯಾ ಗಾಂಧಿ ಹಿಡಿದುಕೊಂಡು ಇವತ್ತು ತಾವು ಹಿಂಸರಿದಿದ್ದಾರೆ. ಚುನಾವಣೆ ನಿಲ್ಲುವಂಥ ಧೈರ್ಯ ತಾವು ಮಾಡ್ತಾ ಇಲ್ಲ.
ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ತಾವು ಚುನಾವಣೆಗೆ ತಮಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ. ಮಂತ್ರಿಗಳನ್ನ ಹಿಡಿದು ತಂದು ಅಭ್ಯರ್ಥಿ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಮಂತ್ರಿಗಳು ಕೂಡ ಇವತ್ತು ಓಡಿ ಹೋಗುವಂಥ ಪರಿಸ್ಥಿತಿ ಇವತ್ತು ತಮ್ಮ ಪಕ್ಷದಿದೆ. ಇವತ್ತು ತಮ್ಮ ಪಕ್ಷದ ಪರಿಸ್ಥಿತಿ ಬಗ್ಗೆ ತಾವು ಮಾತಾಡಬೇಕು. ಅಂಥ ಒಬ್ಬ ದಿಟ್ಟ ಧೀಮಂತ ನಾಯಕ, ವಿಶ್ವಕಂಡ ಅಪ್ರತಿಮ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಯವರ ಬಗ್ಗೆ ಮಾತನಾಡುವಂಥ ನೈತಿಕತೆ ತಮಗಿಲ್ಲ. ಆ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇನ್ನೊಮ್ಮೆ ಬಗ್ಗೆ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಸಂಪೂರ್ಣವಾಗಿ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳ ಬಗ್ಗೆ ತಿಳಿದುಕೊಂಡು ಮಾತಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಕೂಡ ಕಲ್ಯಾಣ ಕರ್ನಾಟಕ ಅಂತನ್ನುವ ಹೈದರಾಬಾದ್ ಕರ್ನಾಟಕ ಅನ್ನೋ ಹೆಸರು ತೆಗೆದು ಕಲ್ಯಾಣ ಕರ್ನಾಟಕ ಹೆಸರಿಟ್ಟಂತ ಸನ್ಮಾನ್ಯ ನಾನು ಹೇಳ್ಬಿಟ್ರೆ ಯಾರು ಸನ್ಮಾನ್ಯ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿಗೆ 1500 ಕೋಟಿ ರೂಪಾಯಿ ಇದ್ದಿದ್ದು 3000 ಕೋಟಿ ಅನುದಾನ ಒದಗಿಸಿತ್ತು ಭಾರತೀಯ ಜನತಾ ಪಕ್ಷದ ನೇತೃತ್ವ ಸರ್ಕಾರ. 3000 ಕೋಟಿ ರೂಪಾಯಿಯಿಂದ ಇವತ್ತು 5000 ಕೋಟಿ ರೂಪಾಯಿ ಹೆಚ್ಚಿಸಿದ್ದು ಇವತ್ತು ಸನ್ಮಾನ್ಯ ಬೊಮ್ಮಾಯಿಯವರ ಸರ್ಕಾರ. ಪ್ರಶ್ನೆ ಎಲ್ಲಿಂದ ಬರ್ತೀವಿ? ಇವತ್ತು 1500 ಕೋಟಿಯಿಂದ ಅದು 5000 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ ನೇತೃತ್ವದ ಯಡಿಯೂರಪ್ಪನವರ ಸರ್ಕಾರ, ಬೊಮ್ಮಾಯಿಯವ್ರ ಸರ್ಕಾರ. ಇಷ್ಟು ಕೊಡುಗೆ 5000 ಕೋಟಿ ರೂಪಾಯಿ ಹೆಚ್ಚಿದಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ನಿರ್ಲಕ್ಷ್ಯ ಮಾಡಿದಂಥ ಪ್ರಶ್ನೆನೇ ಬರೋದಿಲ್ಲ.
ಅಲ್ಲ, ಈಗ ನೀವು ಅಲ್ಲ, ಈಗ ಕ್ಯಾಬಿನೆಟ್ ಕ್ಯಾಬಿನೆಟ್ ಕ್ಯಾಬಿನೆಟ್
ಇವತ್ತು ರಾಜಕೀಯವಾಗಿ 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 ಮಂತ್ರಿಗಿರಿ ಬಗ್ಗೆ ಮಾತಾಡಿದಾಗ, ಕ್ಯಾಬಿನೆಟ್ ಮಂತ್ರಿಗಿರಿ ಬಗ್ಗೆ ಮಾತಾಡಿದಾಗ ನಾವು ಸರ್ಕಾರ ಯಾವ ರೀತಿ ನಮ್ಮದು ರಚನೆ ಆಯಿತು, ನಮ್ಮಲ್ಲಿ ನಾವು ಅವರಿಗೆ ಮಾತು ಕೊಟ್ಟು ಇವತ್ತು ನಾವು 17 ಜನ ಕಾಂಗ್ರೆಸ್ ಪಕ್ಷದ ಶಾಸಕರು ನಮ್ಮ ಪಕ್ಷಕ್ಕೆ ನಾವು ಅದಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಭಾಗಕ್ಕೆ ನಮಗೂ ಕೂಡ ಅದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ ಜನ ನಮ್ಮ ನಾಯಕರ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ, ನಾವು ಕೂಡ ಬೇಡಿಕೆ ಇಟ್ಟಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಮ್ಮ ಭಾಗಕ್ಕೆ ಅವಕಾಶ ಸಿಗಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಭಾಗಕ್ಕೆ
ಅಲ್ಲ, ನಿಮಗೆ ಮೆಜಾರಿಟಿ ಸಿಗಂಗಿಲ್ಲ ಅಂತಾರ ಅವ್ರು.
ಕಲ್ಯಾಣ ಕರ್ನಾಟಕ ಬಗ್ಗೆ ಇವತ್ತು ಭಗವಂತ ಖೂಬಾ ಅವರಿಗೆ ಕೇಂದ್ರ ಮಂತ್ರಿ ಅಲ್ಲ, ಕೇಂದ್ರ ಮಂತ್ರಿ ಮಾಡಿ ಭಗವಂತ ಖೂಬಾ ಬಗ್ಗೆ ಯಾಕೆ ಹೇಳೋದು?
ಆಮ್ ಆದ್ಮಿ ಆಮ್ ಆದ್ಮಿ ಬಂದ್ರ ನೀವು ರಚನೆ ಮಾಡ್ತೀರಿ ಮತ್ತೆ ಬರೀ. ಅಲ್ಲ, ಈಗ ನಿಮ್ಗೆ ಸೀನಿಯರ್
ಅಲ್ಲ, ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಭಗವಂತ ಖೂಬಾ ಅವರಿಗೆ ಕೇಂದ್ರ ಮಂತ್ರಿ ಸ್ಥಾನ ಇತ್ತು, ಅದ್ರ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡಂಗಿಲ್ಲ?
ಅಲ್ಲ, ಇದು ಆರೋಪ ಅಲ್ಲ, ಇದು ಆರೋಪ ಓನ್ಲಿ ಶರಣಪ್ರಕಾಶ್ ಪಾಟೀಲ್ ಅವ್ರಿಗೆ.
ಇಲ್ಲಿ ಸಿಗಲಾರದ ಬಗ್ಗೆ ಅಷ್ಟೇ ಯಾಕೆ ಮಾಡ್ತಾರೆ? ಅವ್ರು ಹೇಳೋದೇನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ಇವ್ರ ಕೊಡುಗೆ ಏನ್ರಿ, ಇವ್ರ ಕೊಡುಗೆ ಏನು?
ನೀವು BJP ಸೀನಿಯರ್.
ಇವರು ಇಡೀ ಇತಿಹಾಸದಲ್ಲಿ 50 ವರ್ಷಗಳ ನಿರಂತರವಾದ ಆಡಳಿತದಲ್ಲಿ ಇವ್ರು ಮಾಡಿದ್ದು ಒಂದೇ. ಇನ್ನು ನಮ್ಮ ಮಕ್ಕಳು ಹುಡುಗ ತಿರುಗಿ ನಮ್ಮ ಮಕ್ಕಳು ಹುಡುಗ ಒಂದೇ ಹೇಳ್ತಾರೆ, ESI hospital, ESI hospital, ESI hospital, ESI hospital central institute, ESI hospital central institute. 50 ವರ್ಷನ್ಯಾಗ ಮಾಡಿದ್ದಪ್ಪ ಅಂತಂದ್ರೆ ಅದು ಸಹ ಸೋನಿಯಾ ಗಾಂಧಿ ಖುಷಿ ಮಾಡಿ ರಿಬ್ಬನ್ ಕಟ್ ಮಾಡ್ಸೋದಕ್ಕೆ ಒಂದು ESI hospital ಮಾಡಿದ್ರು. ಆ ESI ಹಾಸ್ಪಿಟ್ಲಿಂದ KALBURGI ಜನರಿಗೆ, ಇಡೀ KALBURGI ಜಿಲ್ಲೆಗೆ ಎಷ್ಟು ಜನರಿಗೆ ಅನುಕೂಲ ಆಗಂತೂ ತಾವು ನನಗೆ ಹೇಳ್ಬೇಕು. ಎಷ್ಟು ಜನರಿಗೆ ಅನುಕೂಲ ಆಯಿತು? ಒಂದು ನಿಮಿಷ, ಒಂದು ನಿಮಿಷ. ಆ ಎರಡು ಒಂದು ಸೆಂಟ್ರಲ್ ಯೂನಿವರ್ಸಿಟಿ, ಒಂದು ESI ಎಷ್ಟು ವರ್ಷ ಇದೆ ಹೇಳ್ತೀರಿ? 25 ವರ್ಷ ಆಯಿತು. 20 ವರ್ಷ, 25 ವರ್ಷ ಆಯಿತು. ಯಾವಾಗೇ ಬಂದ್ರೆ ಒಂದೇ ESI hospital ಮಾಡಿದ್ರು, ಸೆಂಟ್ರಲ್ ಯೂನಿವರ್ಸಿಟಿ ಮಾಡಿದ್ರು, ESI hospital ಮಾಡಿದ್ರು, ಸೆಂಟ್ರಲ್ ಹಾಸ್ಪಿಟಲ್.
ಈಗ ನೀವು ಅಲ್ಲ, ನೀವು ಬರೀ ಆರೋಪ, ರಾಜಕೀಯ ಆರೋಪ ಯಾವ ಅಲ್ಲ, ನಾ ಅಲ್ಲ,
ಎಷ್ಟು ವರ್ಷ ಹೇಳಿದ್ರು? ತಿರುಗಿ ನನ್ನ ಮಕ್ಕಳು ಹುಟ್ಟಿದ್ದಿಲ್ಲ ನನಗೆ, ನನ್ನ ಮಕ್ಕಳು ಹುಟ್ಟೋದಕ್ಕೆ ಮೊದಲನೇ ESI hospital ತಯಾರಾಗ್ಯದ. ತಿರುಗಿ ನನ್ನ ಮಗ ಮೆಡಿಕಲ್ ಕಾಲೇಜ್, ಈಗ ಸೆಕೆಂಡ್ರಿ ಮುಗೀತು ನನ್ನ ಮೆಡಿಕಲ್ ಕಾಲೇಜ್ ಒಂದು, ಅದು ಒಂದೇ ESI hospital.
ಅಲ್ಲ, ನಾ ಹೇಳ ನಿಮ್ BJP government
ತಾಂತ್ರಿಕ ತೊಂದರೆ ಈ ಈ ಈ ಈ 371J ಬಗ್ಗೆ ಅದರ ಚೇರ್ಮನ್ ಅಂದ್ರೆ ಅದರ ನೀತಿ ನಿಯಮಗಳು ರೂಪಿಸಿ ಮಾಡ್ಲಿಕ್ಕೆ ಸನ್ಮಾನ್ಯ HK Patil ಅವರು ಅದರ ಅಧ್ಯಕ್ಷರಾಗಿದ್ದರು. ಅವ್ರು ಮಾಡಿದಂಥ ಪಾಪದ ಕೊಡುಗೆ ಇವತ್ತು ನಾವು ಇವತ್ತಿನ ದಿವಸದವರೆಗೆ ನಾವು ಅನುಭವಿಸ್ತಿದ್ದೀವಿ.
ಈಗ ಏನ್ ಮಾಡಿದ್ರು?
ಇವತ್ತಿನ ದಿವಸದವರೆಗೆ ನಾವು ಅವ್ರು ಮಾಡಿದಂಥ, ಅವರು ಏನು ಪಾಪದ ಕೆಲಸ ಮಾಡಿ ಹೋದ್ರು ಆ ಸಂದರ್ಭದಲ್ಲಿ ಅವರೇ ಅಧ್ಯಕ್ಷರಾಗಿದ್ದರು ಆ ಸಮಿತಿಗೆ. ಆ ತಾಂತ್ರಿಕ ತೊಂದರೆಗಳಿಂದ ಇವತ್ತು ನಮ್ಮ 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 ಭಾಗದ ಜನ ಇವತ್ತಿಗೂ ಕೂಡ ನಾವು ಅವ್ರು ಮಾಡಿದಂಥ ಪಾಪದ ಇವತ್ತು ಕಷ್ಟ ನಾವು ಅನಿಸ್ಬೇಕು, ಜನರು ಅನಿಸ್ಬೇಕಾಗಿದೆ, ನಾವು ಅನಿಸ್ಬೇಕಾಗಿದೆ. ಸರ್, ಅದ್ರ ಬಗ್ಗೆ ನಾನು ನಿಮಗೆ ಸ್ಪಷ್ಟೀಕರಣ ಒಂದು ಸ್ವಲ್ಪ ಕೊಡ್ತೀನಿ. ಅದು ಪ್ರಾರಂಭ ಮಾಡಿ ಚಾಲನೆ ಕೊಟ್ಟಿದ್ದು. ಚಾಲನೆ ಕೊಟ್ಟಾದ ಮೇಲೆ ಎಲ್ಲ ಟೆಕ್ನಿಕಲಿಯಾಗಿ ಕೆಲವೊಂದೆಲ್ಲ ಅವು ಏನೇನೋ ಪ್ರೋಗ್ರಾಮ್ಸ್ಗಳೆಲ್ಲ ಒಂದು ಫಿಟ್ ಮಾಡಿಕೊಂಡು ಆಮೇಲೆ ಅದರ ಸಮಯ ಕೂಡ ಯಾವ ಸಂದರ್ಭಕ್ಕೆ ಯಾವ ಸಂದರ್ಭಕ್ಕೆ ಹೋಗ್ಬೇಕು ಬರ್ಬೇಕಂತ ಅನ್ನೋದು ಅದು ಇನ್ನೂ 2 ತಿಂಗಳು ಟೈಮ್ ಹಿಡಿತದೆ. ಇನ್ನೂ 2 ತಿಂಗಳ ನಂತರ ರೆಗ್ಯುಲರಾಗಿ ಟ್ರೈನ್ ಹಿಡಿತದೆ. ಒಂದೂವರೆ ತಿಂಗಳ ನಂತರ ಅದು ರೆಗ್ಯುಲರ್ ಟ್ರೈನ್ ಮಾಡುತ್ತೆ. ನಮ್ಗೆ 2 ತಿಂಗಳು 2 ನಂತರ ಏಪ್ರಿಲ್.
ಅವರು ಹೇಳಿದ್ರು ಒಂದಿನ ನೋಡ್ಕೊಂಡು ಇವಾಗ ಏಪ್ರಿಲ್ 5ರವರೆಗೆ ಒಂದಿನ ನೋಡ್ತಾ ಇಲ್ಲ.
ಹೌದು,
ಈಗ ನೀವೇ ಹೇಳಿದ್ರಿ, ಮೋದಿ ಕೊಟ್ಟ ಕೊಡುಗೆಯಲ್ಲಿ ನೀವೇ ಹೇಳಿದ್ರಿ.
ಇಲ್ಲ ಸರ್, ಅಲ್ಲಲ್ಲ ಸರ್, ಅವತ್ತು ನಾವು ಮಾತಾಡ್ಬೇಕಂದ್ರೆ ಅಲ್ಲ, ಮಾತಾಡ್ಬೇಕಂದ್ರೆ ನಿಮ್ಗೆ ಹೇಳಿದ್ದೇವೆ ನಾವು. ಇವತ್ತು ಅದು ಚಾಲನೆ ಕೊಡ್ತಾ ಇದ್ದೀವಿ. ಅದರ ನಂತರ ಏಪ್ರಿಲ್ 5ರ ನಂತರ ಅದು ರೆಗ್ಯುಲರ್ ಆಗಿ ಟ್ರೈನ್ ಕಾರ್ಯ ಪ್ರಾರಂಭ ಮಾಡ್ತದೆ.
ನೀವು ಅಲ್ಲ ಅಲ್ಲ ಗೌಡ್ರೆ, ನೀವು ಇನ್ನೊಂದು ಅಥವಾ ಏನೋ 1.5 ತಿಂಗಳ ಆದ್ಮೇಲೆ ಚಾಲು ಚಾಲು ಆಗಿಲ್ಲ
ಅವತ್ತು ನಾವು ಪ್ರಾರಂಭ ಮಾಡ್ಬೇಕಂದ್ರೆ ಕೂಡ ನಾವು ಹೇಳಿದ್ವಿ ನಾವು. Sir, already schedule sir, ಹಂಗಿಲ್ಲ, ಆಲ್ರೆಡಿ ಶೆಡ್ಯೂಲ್ ಆಗಿದೆ. ಅದಕ್ಕೆ ಚಾಲನೆ ಕೂಡ ಕೊಟ್ಟಿದ್ದೀವಿ. ಅದಕ್ಕೆ ಏಪ್ರಿಲ್ 5 ಡೇಟ್ ಕೂಡ ಕೊಟ್ಟಿದ್ದೀವಿ. ಏಪ್ರಿಲ್ 5 ಕೂಡ ಡೇಟ್ ಕೂಡ ಕೊಟ್ಟಿದ್ದೀವಿ ನಾವು.
ಇಲ್ಲ ಇಲ್ಲ ಇಲ್ಲ, ಏಪ್ರಿಲ್ 5ರಿಂದ ವಾರದಲ್ಲಿ 3 ದಿನ ಕೊಟ್ಟಿದ್ರಿ ನೀವು. ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟರು, ಸೆಂಟ್ರಲ್ ಗೌರ್ಮೆಂಟ್
ಕೆಲವೊಂದು ತಾಂತ್ರಿಕ ತೊಂದರೆಗಳಿಂದ ಅವತ್ತು ಕೂಡ ಹೇಳಿದ್ವಿ ನಾವು. ಇದು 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 ರೆಗ್ಯುಲರ್ ಆಗಿ ಪ್ರಾರಂಭ ಆಗ್ಬೇಕಂದ್ರೆ ಏಪ್ರಿಲ್ 5 ನಮ್ಮ ಡೇಟ್ ಏಪ್ರಿಲ್ 5 ಪ್ರಾರಂಭ ಆಗ್ತದೆ ಅಂತ
ಮತ್ತೆ ಹೇಳ್ಬಿಡ್ರಿ ನೀವು. ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ, ಕೊಟ್ಟಿಲ್ಲ ಅಂತ ಹೇಳ್ಬಿಡ್ರಿ. ಸುಮ್ಮನೆ ನಾವು ಸ್ಟಾರ್ಟ್ ಮಾಡಿ ಮುಂದೆ ಸ್ಟಾರ್ಟ್ ಮಾಡ್ತೀವಿ.
ಸರ್. ಕೊಟ್ಟಿಲ್ಲ ಅಂದ್ರೆ ಚಾಲನೆ ಕೊಡ್ತೀವಿ ಸರ್, ಕೊಟ್ಟಿಲ್ಲ ಚಾಲನೆ ಕೊಡ್ತೀವಿ
ಗಂಟೆ ಚಾಲ ಕೊಟ್ಟರೆ ಹೆಂಗೆ?
ಸರ್. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು, ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೀವಿ.